ಕರ್ನಾಟಕದಲ್ಲಿ ಚುನಾವಣೆ ಪ್ರಚಾರ ಭರ್ಜರಿಯಾಗಿ ನಡೆಯುತ್ತಿದೆ. ಇತ್ತೀಚೆಗೆ ಹೊಸಪೇಟೆಯಲ್ಲಿ ಪ್ರಚಾರ ನಡೆಸುವ ಸಂದರ್ಭದಲ್ಲಿ ಮತದಾರರಿಗೆ ಮತ್ತು ಕಾಂಗ್ರೆಸ್ ಅಭ್ಯರ್ಥಿ Anand Singh ನಡುವೆ ಮಾತಿನ ಚಕಮಕಿ ನಡೆದಿದೆ. ಕುಂದುಕೊರತೆಗಳನ್ನು ಪ್ರಶ್ನೆ ಮಾಡಿದ ಮತದಾರರ ಮೇಲೆ Anand Singh ಕಿಡಿಕಾರಿದ್ದಾರೆ.
ಯಾ ಎದಕ್ಕೆ ಯಾವಾಗ ಆಗ್ತೈತಿ? ಒಂದು ವರ್ಷ ಆಯ್ತು ನಾನು ಹೇಳಿ ಸಂದೀಪ್ ಇಲ್ಲ sir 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 ಒಂದೇ ಮಾತು, ಒಂದು ಮಾತು, ಒಂದು ಮಾತು.
ಹತ್ತು ವರ್ಷ ಆದ ಎಂಟು ಸ ಎಂಟು ಎಂಟು ವರ್ಷ ಆದ್ರೂ ಸ್ವಲ್ಪ ಗುಡಿಗಳಾಗಿಲ್ಲ.
ನಾನು ಸಂದೀಪ್ ಸರ್ ಮನೆಗೆ ಎರಡು ಮೂರು ಏಟು ಹೋಗಿನಿ. ಅವು ಯಾಕೆ ಜಲ್ದಿ ಆಗ್ತವೆ, ಇವು ಯಾಕೆ ಆಗಲ್ಲ?
ಏ ನೀನು ಅವೆಲ್ಲ ಮಾತಾಡಕ್ ಹೋಗ್ಬೇಡ ನೀನು.
ನಾನು
ಮಸಿ ಅವೆಲ್ಲ ಮಾತಾಡಕ್ ಹೋಗ್ಬಾರ್ದು. ಆಗಿಲ್ಲ ಅಂದ್ರೆ ಮಾಡ್ತೀವಿ.
ಅವೆಲ್ಲ ಮಾತಾಡಲ್ಲ, ಅವೆಲ್ಲ ಮಾತಾಡಿಲ್ಲ ಸರ್.
ನೀನ್ ಅವೆಲ್ಲ ಮಾತಾಡ್ಬಾರ್ದು, ನೀನು ಅವೆಲ್ಲ ಮಾತಾಡ್ಬಾರ್ದು.
ಸರ್, ನಮ್ದೊಂದು ಸ್ವಲ್ಪ ಕೇಳ್ರಿ.
ನೀನ್ ನಿನ್ ನೀನ್ ನಾನು ನಿನ್ ಕೇಳಕ್ ಬಂದಿಲ್ಲ.
ಹೇಳಣ್ಣ,
ನಾನು ನಾನು ಓಟ್ ಕೇಳಕ್ ಬಂದೀನಿ.
ನಾವು ಕೂಡ ಆಯ್ತು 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 ಹಾಂ ಓಕೆ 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 ಹಾಂ ಆಯ್ತು ಆಯ್ತು ಆಯ್ತು
ಹಾಕಂಗಿದ್ರೆ ಹಾಕು, ಅಷ್ಟ್ ಮಾಡು. ನೀನ್ ಇವೆಲ್ಲ ಅದ್ ಯಾಕಾಗ್ಯಾವ ಇದೆಲ್ಲ ಕೇಳ್ಬೇಡ ನೀನು.
ಫೋನ್ ಮಾಡೋಣ.
ಆಯ್ತು ಓಕೆ ಸರ್, ಓಕೆ ಓಕೆ
ಹಾ, ಅಷ್ಟು
ಆಯ್ತು ಆಯ್ತಣ್ಣ,
ಹಾಂ ಆಯ್ತು ಹಾಂ ಓಕೆ ಸರ್, ಹಾಂ ಓಕೆ ಸರ್, ಹಾಂ ಓಕೆ.
ಲಿಮಿಟೇಷನ್ ಅಲ್ಲಿ ಮಾತಾಡ್ ನೀನು, ಲಿಮಿಟ್ ದಾಟಿ ಮಾತಾಡ್ಬೇಡ, ಅರ್ಥ ಆಯ್ತಲ್ಲ? ನಿನ್ನ ಹೆಸರೇನು ಹೇಳಿದೆ?
ಆಯ್ತಣ್ಣ, ಆಯ್ತು.
ಹಾಂ, ನನ್ನ ಹೆಸರು ನಾಗರಾಜ್ ಸರ್.
ನಾಗರಾಜ. ಆಯ್ತು ನಾಗರಾಜ, ನೀನ್ ತೋರಿಸಿ ಅಲ್ಲ, ಅದು ಮಾಡ್ತೀವಿ ನಾವು.
Okay sir, okay okay okay.
ನೀನು ಯಾಕಾಗ್ಯಾವ ಇದು ಯಾಕಾಗ್ಯಾವ
ಫೋನ್ ಮಾಡ್ತೀನಿ.
ಇಲ್ಲ ಇಲ್ಲ ಸರ್, ನಾನು
ಅವೆಲ್ಲ ಪಬ್ಲಿಕ್ ನಲ್ಲಿ ಕೇಳಬಾರ್ದು.
ಇಲ್ಲೇ ಅದೀನಿ, ಇಲ್ಲೇ ಅದೀನಿ, ಮಾಡ್ತೀನಿ.
ಅಲ್ಲಲ್ಲ, ಆಗಿಲ್ಲ ಆಗ್ತಾವ ಅಂತ ಹೇಳ್ತಿದ್ದಾನಲ್ಲ, ಅಷ್ಟು
ಕೇಳಿಲ್ಲ ಅಂದ್ರೆ ಸ್ವಲ್ಪ ಇದು ಮಾಡ್ಬೇಕು ಸರ್. ಹಾಂ ಆಯ್ತು ಸರ್, ಮಾಡ್ಬೇಕು ಸರ್.
ಆಯ್ತು ಬಿಡ್ರಿ ಸರ್, ಆಯ್ತು ಬಿಡ್ರಿ.
ಮಾಡು ನೀನು, ಅಷ್ಟು ಮಾಡು.
ಹಾಂ ಆಯ್ತು ಸರ್, ಹಾಂ ಆಯ್ತು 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 ಓಕೆ.
ಅವೆಲ್ಲ ಮಾತಾಡ್ಬಾರ್ದು. ನೀನ್ ವಯಸ್ಸು ಎಷ್ಟು, ನಿನ್ನ ಯೋಚನೆ ಎಷ್ಟೈತೆ ನಿನಗೆ?
ಇಲ್ಲ ಇಲ್ಲ ಸರ್, ಸರ್ ಎಷ್ಟು ಎಷ್ಟು ಟೈಮ್ ಹೋಗಿ ಬಂದೀನಿ ಗೊತ್ತಾ?
ಏನ್ ಜಗ್ಗಿ ಮಾಡಿ ನೂರು ಗುಡಿಗಳು ಮಾಡೀನಿ, ನೂರು.
ಎಷ್ಟು ಟೈಮ್ ಹೋಗಿ ಬಂದೀನಿ ಗೊತ್ತಾ? ಎಷ್ಟು ಟೈಮ್ ಹೋಗಿ ಬಂದೀನಿ ನಾನು ಎಷ್ಟು ಟೈಮ್ ಹೋಗಿದ್ದೀನಿ ಗೊತ್ತಾ ಸರ್?
ಏ ನಾಗರಾಜ, ನೂರ್ ನೂರು ಗುಡಿ ಮಾಡೀನಿ, ನೂರು ಗುಡಿ ಮಾಡೀನಿ.
ಅಲ್ಲ, ಅಲ್ಲಿ ಮಾಡಿದ್ರೆ ಇಲ್ಲ ಅಂತ ಹೇಳಿಲ್ಲ. ಇಲ್ಲಿ ಯಾಕೆ ಆಗ್ತಿಲ್ಲ?
ಆಗ್ತಾವ ಆಗ್ತಾವ, ಆಗ್ತೈತೆ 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 ಆಗ್ತೈತೆ.
ಇಲ್ಲಿ ಯಾಕೆ ಆಗ್ತಿಲ್ಲ? ಯಾಕೆ ಇಲ್ಲಿ ನಮ್ಮ ಜನಸಂಖ್ಯೆ ಇಲ್ಲ ಅಂತ ಆಗ್ತಾ ಇಲ್ಲ
ನೀನ್ ಅವೆಲ್ಲ ನೋಡು, ಜನಸಂಖ್ಯೆ ಅವೆಲ್ಲ ಮಾತಾಡಕ್ ಹೋಗ್ಬೇಡ ನಾಗರಾಜ.
ಸರ್?
ನೀನ್ ಅವೆಲ್ಲ ಮಾತಾಡ್ಬಾರ್ದು, ನೀನು ಮಾತಾಡ್ಬಾರ್ದು.
ಸರ್ ಅವೆಲ್ಲ ಮಾತಾಡ್ಬಾರ್ದು ಸರ್. ನಾನು ಕೇಳೋ ಹಕ್ಕಿತ್ತು. ನೀವ್ ನೀವ್ ಹೆಂಗ ಸರ್ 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 ಒಂದ್ ಮಾತು ಹೇಳ್ತೀನಿ, ನೀವ್ ಹೆಂಗ ಓಟ್ ಕೇಳಕ್ ಆಗ್ತದೆ?
ನೀ ಇಲ್ಲ, ಗುಡಿಗಳು ಹಕ್ಕಿಲ್ಲ ನೀನು, ಗುಡಿಗಳು ಹಕ್ಕಿಲ್ಲ ನೀನು.
ನಮಗ್ ಕೂಡ ಹಕ್ಕ ಐತಿ ಕೇಳಕ.
ಹಾ, ಇಲ್ಲ ಇಲ್ಲ, ಗುಡಿಗಳು ಹಕ್ಕಿಲ್ಲ, ಹಂಗ್ ಕೇಳಂಗಿಲ್ಲ ನೀನು. ರಸ್ತೆ ರಸ್ತೆ ಕೇಳು, ರಸ್ತೆ ಕೇಳು, ಮನೆಗಳು ಕೇಳು, ಜಾಗಗಳು ಕೇಳು, ಗುಡಿಗಳು ಕೇಳಕ್ ಆಗಂಗಿಲ್ಲ ಬಿಡ.
ನಾವು ಕೂಡ ಕೇಳಿದೀವಿ, ನಾವು ಕೂಡ ಕೇಳೋ ಹಕ್ಕ ಐತಿ, ನಾವು ಕೂಡ ಕೇಳಿದೀವಿ. ನಮಗೆ ಜಾಗದ ಅವಶ್ಯಕತೆ ಇಲ್ಲ, ನಾವು ಜಾಗದ ಅವಶ್ಯಕತೆ ಇಲ್ಲ.
ನಿನಗಿಲ್ಲ ಅಂದ್ರೆ ಬೇರೆಯವ್ರಿಗಿಲ್ಲ ಏನು?
ನಾವು ಬ- ನಾವು
ನಿನಗಿಲ್ಲ ಅಂದ್ರೆ ಬೇರೆಯವ್ರಿಗಿಲ್ಲ ಏನು?
ಗುಡಿಗೆ ಒಂದೇ ಕೇಳೋದು, ನಾವು ಜಾಗದ ಅವಶ್ಯಕತೆ.
ನಿನ್ ನಿನ್ ನಿನಗಿಲ್ಲ ಅಂದ್ರೆ ಬೇರೆಯವ್ರಿಗಿಲ್ಲ ಏನು?